ಇದ್ರಲ್ಲಿ ಯಾವ ಕಲರ್ ಬೇಕು ಹೇಳು? ಎಷ್ಟಿದು?
ಇನ್ನೂರು ರೂಪಾಯಿ.
ಚಾಕ್ಲೇಟ್ಸ್ ಎಲ್ಲ ಇದೆ, ತಗೋ ಒಂದ ಕೊಡಿ ಅಣ್ಣ.
ಯಾವ್ದಕ್ಕ?
ಈ ಕೆಳಗಡೆ ಇದೆಯಲ್ಲ ಅರ್ಧ ಅರ್ಧ
ಯಾವುದು?
ಪಿಂಕ್ ಪಿಂಕ್ ಅಂತ ಕೊಡಿ.
ಸ್ಟ್ರಾಬೆರಿನಾ?
ಹ್ಮ್ ಅಯ್ಯೋ, ಇದು ಫ್ಲೇವರ್ ಹೇಳ್ತಾ ಇಲ್ಲ, ಕಲರ್ ಹೇಳ್ತಾ ಇಲ್ಲ ಕೊಡಿ.
ಯಾವ್ದು ಬೇಕಮ್ಮ? ಯಾವ್ದು ಬೇಕು? ಪಿಂಕ್ ಕಲರಾ? ಓಕೆ.
ಇದು ನನಗೆ ಮಾತ್ರ, ನಂಗೆ ಟ್ವೆಂಟಿ ರುಪೀಸು, ಅವಳಿಗೆ ಏಯ್ಟಿ ರುಪೀಸು, ಸಿಕ್ಸ್ಟಿ ರುಪೀಸ್. ಚೆನ್ನಾಗಿದೆ ಚಿನ್ನಮ್ಮ.
ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತು ನ್ಯೂ ಇಯರ್ಗೆ ಕೇಕ್ ತೊಗೊಂಡು ಬರೋಣ ಅಂತ ಹೇಳಿ ಹೋಗ್ತಾ ಇದ್ವಿ. ಹಾಗೆ ನಮ್ಮ ಮನೆ ಹತ್ತಿರದಲ್ಲೇ ಒಂದು ದೇವಸ್ಥಾನದಲ್ಲಿ ಜಾತ್ರೆ ಇತ್ತು, ಅಲ್ಲಿಗೂ ಕೂಡ ಹೋಗಿ ಸುತ್ತಾಡ್ಕೊಂಡು ಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ.
ಹ್ಞೂ.
ಬೇಗ ಹೋಗ್ಬಿಟ್ಟು ಬರೋಣ ನಡಿ.
ಯಾಕೆ ಕೇಕು?
ಹ್ಞೂ
ಇಳಿಸ್ತೀನಿ ಬಾರ.
ಈ ಸಂಪತ್ತಿಗೆ ಯಾಕಮ್ಮ ಹತ್ಬೇಕಾಗಿತ್ತು ಚಿನ್ನಮ್ಮ? ನಡಿ ಬೇಗ ಹೋಗ್ಬಿಟ್ಟು ಬರೋಣ. ಟೀ ಕೊಡ್ಲಾ? ಕುಡ್ಬಿಟ್ಟು ಹೋಗೋದು ಹಂಗೆ.
ಹೋಗ್ಬಿಟ್ಟು ಬರೋಣ ಬಾ.
ಹ್ಞೂ, ಅದಕ್ಕೆ ನಾನು ಹೇಳಿದ್ದು.
ಅಕ್ಕಿ ಏನು ಆಡಿಸ್ಬೇಕು?
ಅದೊಂದು ಸ್ವಲ್ಪ ಮಿಲ್ ಮಾಡಿಸ್ಬೇಕು. ಏ ಸಾಕ್ಸ್ ಎಲ್ಲ ಏನು ಬೇಡ ಬಾ ಚಿನ್ನಮ್ಮ. ಏನು ಇವಾಗೇನು ಹೊರ್ಗಡೆ ಹೋಗ್ತಾ ಇಲ್ಲ, ಬೈಕಲ್ಲಿ ಹೋಗ್ಬಿಟ್ಟು ಬರೋದಷ್ಟೇ.
ಹೊರಗಡೆ ಹೋಗ್ತಿಲ್ಲ ಬೈಕಲ್ಲಿ ಹೋಗೋಕ್ಕೆ.
ಹೌದು.
ಮತ್ತೆ ಸಾಕ್ಸ್
ಸಾಕ್ಸ್ ಬೇಡವೋ? ಹಂಗೆ ಹೋದ್ರೆ ಹೋಗೋದು ಸಾಕು.
ಹಿಂಗೆಲ್ಲ ಹೋಗ್ಬೇಕು, ಎಲ್ಲರೂ ಹಿಂಗ್ ಸಾಕ್ಸ್ ಹಾಕೊಂಡು ಹೋಗ್ತಾರೆ.
ಹ್ಞೂ ಆಯಿತು ನಡಿ ತಾಯಿ.
ಅಮ್ಮ ಅಮ್ಮ ಅಮ್ಮ, ಹಾರ್ಸ್ ನೋಡು.
ಹ್ಞೂ ಹಾಂ ನೋಡಿದೆ ಹಾರ್ಸ್. ನಡಿ ಹೋಗಿ ಕುತ್ಕೋ ಹೋಗು.
ಪಾಪ ಮುಂದೆ ಬಾರು.
ನಾನು ಎಲ್ಲಿ ಕೂತ್ಕೊಳ್ಳಿ, ನೀನೇ ಒಬ್ಳೆ ಎಲ್ಲಿ ಕೂತ್ಕೊಂಡ್ರೆ?
ಸೊ ಕೇಕ್ ತೊಗೊಳೋದಕ್ಕೂ ಮುಂಚೆನೇ ಇಲ್ಲಿ ಫಸ್ಟು ದೇವಸ್ಥಾನದ ಹತ್ರ ಎಲ್ಲ ಹೋಗೋಣ ಅಂತ ಹೇಳಿ ದೇವಸ್ಥಾನದ ಒಳಗಡೆ ಎಲ್ಲ ಹೋಗೋಣ. ಸೊ ನನ್ನ ಮಗಳು ಅದನ್ನೆಲ್ಲ ನೋಡಿದ್ರೆ ಖುಷಿ ಪಡ್ತಾಳೆ ಅಂತ ಹೇಳಿ, ಹಾಗೆ ಅವಳಿಗೇನಾದ್ರೂ ಆ ಕ್ಲಿಪ್ಸು ಆ ಥರದ್ದು ಏನಾದರೂ ಸಿಗುತ್ತೆ ಚೆನ್ನಾಗಿರೋದು ಅಂತ ಹೇಳಿ ತೊಗೊಳ್ಳೋಣ ಅಂತ ಹೋಗ್ತಾ ಇದ್ದೀವಿ. ಸೊ ತುಂಬಾ ಚೆನ್ನಾಗಿದ್ವು. ಚಿಕ್ಕ ಮಕ್ಕಳಿಗಂತೂ ಕ್ಲಿಪ್ಸು, ಹೇರ್ ಬ್ಯಾಂಡ್ಸು ಎಲ್ಲ ತುಂಬ ಚೆನ್ನಾಗಿದೆ. ನಾನು ಅದರಲ್ಲಿ ಒಂದು ನಾಲ್ಕೇನು ತೊಗೊಂಡೆ ನನ್ನ ಮಗಳಿಗೆ. ನಾನು ಒಂದೇ ಒಂದು ಕ್ಲಿಪ್ ಅಷ್ಟೇ ತೊಗೊಂಡೆ. ಮತ್ತು ಸ್ವೀಟ್ಸ್ ಮತ್ತು ಪುರಿ ಖಾರನ ತೊಗೊಂಡು ಬಂದ್ವಿ.
ನೋಡೋದಕ್ಕೆ ಖುಷಿಯಾಗುತ್ತೆ. ಯಾವ ಒಂದು ಜನ್ರೇಷನ್ ಮಕ್ಕಳಾದರೂ ಕೂಡ ಜಾತ್ರೆ ಮತ್ತು ಈ ರೀತಿ ಜಾತ್ರೆಯಲ್ಲಿರೋ ಆಟದ ಸಾಮಾನುಗಳು ಇದನ್ನೆಲ್ಲ ನೋಡಿ ಖುಷಿ ಪಡ್ತಾರೆ. ನಾವು ಕೂಡ ಅಷ್ಟೇ ಎಂಜಾಯ್ ಮಾಡಿದ್ದೀವಿ. ನನ್ನ ಮಗಳಿಗೂ ಕೂಡ ಅದು ಗೊತ್ತಾಗಲಿ ಅಂತ ಹೇಳಿಬಿಟ್ಟು ಈ ಥರ ಏನಾದ್ರೂ ಇತ್ತು ಅಂತಂದರೆ ಕರ್ಕೊಂಡು ಹೋಗ್ತೀವಿ. ಸೊ ಇಲ್ಲೇ ದೇವಸ್ಥಾನದ ಒಂದು ಜಾತ್ರೆ ನಡೀತಾ ಇದೆ. ತುಂಬಾ ಥಿಂಗ್ಸ್ಗಳೆಲ್ಲ ಇತ್ತು. ನಾನು ಇದನ್ನು ಯಾವುದನ್ನು ತೊಗೊಳೋದಕ್ಕೆ ಹೋಗಲಿಲ್ಲ, ಯಾಕಂದರೆ ಆಲ್ಮೋಸ್ಟ್ ಎಲ್ಲ ತೊಗೊಂಡು ಇಟ್ಕೊಂಡಿದ್ದೀನಿ. ಮತ್ತೆ ಇನ್ನು ತೊಗೊಂಡ್ರೆ ಇಟ್ಕೊಳ್ಳೋದಕ್ಕೆ ಮನೆಯಲ್ಲಿ ಜಾಗ ಇರಲ್ಲ, ಸುಮ್ಮನೆ ಎಲ್ಲ ತಂದು ತಂದು ಹಾಕ್ಕೊಂಡಂಗಾಗುತ್ತೆ ಮನೆ ಒಳಗಡೆ. ಸೊ ನನ್ನ ಮಗಳಿಗೆ ಕ್ಲಿಪ್ಸ್, ಹೇರ್ ಬ್ಯಾಂಡ್ ಆ ಥರದ್ದು ಮಾತ್ರ ನೋಡಿದೆ, ಚೆನ್ನಾಗಿರೋದನ್ನು ಚೂಸ್ ಮಾಡಿಕೊಂಡು ತೊಗೊಂಡು ಬಂದೆ. ಹಾಗೆ ಒಂದು ರೌಂಡ್ ಹೋಗಿ ಬರೋಣ ಬಾ ಅಂತ ಹೇಳಿ ನಮ್ಮ ಮನೆಯವರು ಬೈಕಲ್ಲೇ ಕರ್ಕೊಂಡು ಹೋಗ್ತಾ ಇದ್ದಾರೆ. ಬರ್ತಾ ನನ್ನ ಮಗಳಿಗೆ ಅದೇನು ಬೇಕು ಅದನ್ನು ತೊಗೊಂಡು ಬಂದ್ವಿ. ಅವಳಿಗೂ ಖುಷಿ ಆಯಿತು. ಅವಳಿಗೆ ಎಲ್ಲಿ ಹೋದ್ರೂ ಕೂಡ ಬಬಲ್ಸು ಬಬಲ್ಸ್ ಅಂತ ಹೇಳಿ ತುಂಬಾ ಹಠ ಮಾಡ್ತಾಳೆ. ಆದರೆ ಬಬಲ್ಸ್ನ ತಂದರೆ ಮನೆಯಲ್ಲಿ ಆಟ ಆಡೋದಿಲ್ಲ, ಅದನ್ನು ಹಾಗೆ ಇದು ಮಾಡಿ ಇದು ಮಾಡಿ ಚೆಲ್ಬಿಡ್ತಾಳೆ. ಓಪನ್ ಮಾಡ್ಕೊಂಡು ಇಟ್ಕೊಂಡು ಇಟ್ಕೊಳ್ಳೋದಕ್ಕೆ ಬರ್ದೇನೆ ಚೆಲ್ಬಿಡ್ತಾಳೆ. ಸೊ ಹಾಗಾಗಿ ಅದನ್ನು ಕೊಡಿಸ್ಲಿಲ್ಲ. ಅವಳು ಹಠ ಮಾಡಿ ನನಗೆ ಬಬಲ್ಸೇ ಬೇಕು ಅಂತ ಹೇಳಿ ಕೇಳ್ತಾಯಿದ್ಲು, ಬಟ್ ಆದರೂ ನಾವು ಕೊಡಿಸ್ಲಿಲ್ವ. ಈ ಥರ ಸೆರಾಮಿಕ್ ಪಾಟ್ಸು ನನಗೆ ತುಂಬ ಇಷ್ಟ ಆಗೋದು. ಒಂದು ಟೂ ಟೈಮ್ಸ್ ಏನೋ ನೋಡಿ ನೋಡಿ ಹಾಗೆ ಬಿಟ್ಟು ಬಂದಿದ್ದೆ. ಲಾಸ್ಟ್ ಟೈಮ್ ಸಂಕ್ರಾಂತಿ ಟೈಮಲ್ಲಿ ಎರಡು ಪಾಟನ್ನು ತೊಗೊಂಡು ಬಂದಿದ್ದೀನಿ. ಸೊ ಚೆನ್ನಾಗಿದೆ. ಶುಗರ್ ಮತ್ತು ಹುಣಸೆ ಹಣ್ಣನ್ನು ಹಾಕಿ ಇಟ್ಕೊಂಡಿದ್ದೀನಿ. ಅದನ್ನು ಜಾಸ್ತಿ ಯೂಸ್ ಮಾಡೋದಕ್ಕೆ ಭಯ ನನಗೆ, ಒಡೆದೋಗ್ಬಿಡುತ್ತೆ ಅಂತ ಹೇಳಿ ಸುಮ್ಮನೆ ಚೆನ್ನಾಗಿರಲಿ ಅಂತ ಹೇಳಿ ಎರಡನ್ನು ಇಟ್ಕೊಂಡಿದ್ದೀನಿ. ಇವಾಗ ನನ್ನ ಮಗಳಿಗೆ ಒಂದು ಸ್ವಲ್ಪ ಕ್ಲಿಪ್ಸ್ ಕೊಡ್ಸೋಣ ಅಂತ ಹೇಳಿ ಇಲ್ಲೇ ನಿಂತ್ಕೊಂಡ್ವಿ. ಹಾಗೆ ಮನೆಗೆ ಸ್ವೀಟ್ ಏನಾದರೂ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಜಾತ್ರೆ ಅಂದಮೇಲೆ ಪುರಿ ಖಾರ ಸ್ವೀಟ್ ಇಲ್ಲ ಅಂದರೆ ಚೆನ್ನಾಗಿರಲ್ಲ ಅಲ್ವಾ, ಅದಕ್ಕೆ ಸ್ವಲ್ಪ ತಗೋತೀನಿ ಅಂತ ಹೇಳಿ ಬಂದೆ. ಅದಾದಮೇಲೆ ಸ್ವಲ್ಪ ಕೇಕ್ ನೋಡೋಣ ಅಂತ ಹೇಳಿ ಬರ್ತಾಯಿದ್ದೀವಿ, ನೋಡ್ತಾ ಇರ್ಬೋದು. ಇವಾಗ ನ್ಯೂ ಇಯರ್ ಅಂತ ಅಂದರೆ ಕೇಕ್ ಸೆಲೆಬ್ರೇಷನ್ ಇದ್ದೇ ಇರುತ್ತೆ ಅಲ್ವಾ. ಸೊ ಹಾಗಾಗಿ ನಾವು ಕೇಕ್ ಕಟ್ ಮಾಡೋಣ ಅಂತ ಹೇಳಿ ಪ್ರತಿ ವರ್ಷವೂ ಮಾಡ್ತಾ ಇರ್ತೀವಿ. ನನ್ನ ಮಗಳು ಹುಟ್ಟಿದ ಮೇಲಂತೂ ಕಂಪಲ್ಸರಿ ಮಾಡ್ತೀವಿ. ಇವಾಗ ಅವಳಿಗೆ ತೊಗೊಳ್ಳೆ ಯಾವ್ದು ಬೇಕು ಅಂತ ಅಂದರೆ ಕಲರ್ ಚೂಸ್ ಮಾಡ್ತಾಯಿದ್ಲು. ಸೊ ನಾವು ನಾರ್ಮಲಾಗಿ ರೆಗ್ಯುಲರಾಗಿ ನಮ್ಮ ಮನೆ ಹತ್ರನೇ ಒಂದು ಬೇಕ್ರಿ ಇದೆ, ಅಲ್ಲಿ ತೊಗೊಳ್ಳೋಣ ಅಂತ ಹೇಳಿ ಫಿಕ್ಸ್ ಆಗಿದ್ವಿ. ಆದರೂ ಬೇರೆ ಕಡೆ ಚೆನ್ನಾಗಿದ್ರೆ ತೊಗೊಳ್ಳೋಣ ಅಂತ ಹೇಳಿ ನೋಡಿದ್ವಿ. ನಂಗೆ ಅಷ್ಟು ಇಷ್ಟ ಆಗಲಿಲ್ಲ ಅಂತ ಹೇಳಿ ಬಿಟ್ಟು ಮತ್ತೆ ಜಾತ್ರೆ ಕಡೆಗೆ ಬಂದು ಅವಳಿಗೆ ಕ್ಲಿಪ್ಸ್ ಕೊಡ್ಸೋಣ ಅಂತ ಹೇಳಿ ಕರ್ಕೊಂಡು ಬಂದೆ. ಅವಳು ಎಲ್ಲೋದ್ರೂ ಬಬಲ್ಸ್ ಕೊಡಿಸು ಬಬಲ್ಸ್ ಕೊಡಿಸು ಅಂತೆಲ್ಲ ನೀವೇ ಕೇಳಿ.
ಸಾಕು, ಇದೊಂದೇ ಬಾ, ಒಂದೇ ಸಾಕು. ಸಾಕ ಇದೆರಡು. ಇದು ಬೇಡವಾ? ಇದು ಬೇಡವಾ? ತಗೋ ಇದು.
ಆ ಕ್ಲಿಪ್ಸ್ ಎಲ್ಲ ತೊಗೊಂಡು ನಮ್ಮ ಮನೆ ಹತ್ರ ಇರುವಂತಹ ಬೇಕ್ರಿಗೆ ಬಂದ್ವಿ. ಅಲ್ಲೂ ಕೂಡ ಅವರು ನ್ಯೂ ಇಯರ್ ಅಂದರೆ ಕೇಕ್ನ ಹೊರ್ಗಡೆ ಇಡ್ತಾರೆ, ಯಾರ್ಯಾರಿಗೆ ಯಾವ್ದು ಬೇಕು ಚೂಸ್ ಮಾಡೋದಕ್ಕೆ ಅಂತ ಹೇಳಿ. ಆದರೆ ನಾವು ರೆಗ್ಯುಲರಾಗಿ ಹೋಗೋದ್ರಿಂದ ಅವ್ರು ಇನ್ನೂ ಹಾಗೆ ಇಡ್ತಾಯಿದ್ರು. ಮೇಡಮ್ ನೀವು ಇಲ್ಲೇ ಒಳಗಡೆ ತೊಗೊಂಡು ಬನ್ನಿ ಅಂತ ಹೇಳಿ ಕರೆದ್ರು. ಹೋದೆ. ನನ್ನ ಮಗಳಿಗೆ ಯಾವ್ದು ಬೇಕು ಅದನ್ನು ತಗೋ ಅಂತ ಅಂದರೆ ಪಿಂಕ್ ಕಲರ್ ಬೇಕು ಅಂತ ಹೇಳಿ ಪಿಂಕ್ ಕಲರ್ನ ಚೂಸ್ ಮಾಡ್ತಾ ಇದ್ದಾಳೆ.
ನಾವು ಯಾವಾಗಲೂ ಕೂಡ ಈ ಥರ ಕೋಲ್ಡ್ ಕೇಕನ್ನು ಕಟ್ ಮಾಡಿಲ್ಲ, ನಾರ್ಮಲ್ ಕೇಕೇ ಕಟ್ ಮಾಡ್ತಾಯಿದ್ವಿ. ಯಾಕಂತಂದರೆ ಅವಳಿಗೆ ತಿಂದರೆ ಶೀತ ಆಗತ್ತೆ, ಆ ಥರದ್ದೆಲ್ಲ ಭಯ ಇತ್ತು. ಸೊ ಹಾಗಾಗಿ ನಾವು ಅದನ್ನೇ ಬಿಟ್ಟರೆ ಮಕ್ಳಿಗೆ ಅದೇ ಅಭ್ಯಾಸ ಆಗೋಗ್ಬಿಡುತ್ತೆ ಅಂತ ಹೇಳಿ ಈ ಸಲ ಒಂದು ಸಲ ಟ್ರೈ ಮಾಡೋಣ, ಹೆಂಗಿರುತ್ತೆ, ಅವಳಿಗೇನಾದರೂ ಅಡ್ಜಸ್ಟ್ ಆಗಲ್ವಾ ಅಂತ ಹೇಳಿ ಟ್ರೈ ಮಾಡೋದಕ್ಕೆ ತೊಗೊಂಡೆ. ಅವಳು ಎಲ್ಲೋದ್ರೂ ಚಾಕ್ಲೇಟು ಪಿಂಕ್ ಅಂತಲೇ ಕೇಳ್ತಾಳೆ.
ಅಪ್ಪಗಣ್ಣು ಅಪ್ಪಣ್ಣಗೊಂದು ಸ್ವೀಟ್ ಕೊಡ್ತೀನಿ.
ಯಾಕೆ?
ತಿನ್ನಕ್ಕೆ ಯಾರ ಮನೆಗೆ ಹೋದಾಗ ಇಸ್ಕೊಬತ್ತೀನಿ ನೀನು ಹಂಗೆ ಅಲ್ವಾ? ಹಂಗೆ ಕೊಡು.
ಕೊಡ್ಬೇಕಾ ನಂಗೆ?
ಕೇಕ್ ಕೀ
ಬರೀ ಜಿಲೇಬಿನೇ ಹಾಕೊಂಡು ಕಳ್ಳ ಮಗ ತಗೋಪ್ಪ.
ಜಿರಾಫೆ ಕೊಡು.
ಹ್ಞೂ ತಗೊಂತೀನಿ.
ತುಂಬ ಚೆನ್ನಾಗಿದೆಯಾ ಚಿನ್ನು?
ಇನ್ನೂ ತಿಂದೇ ಇಲ್ಲ.
ಚೆನ್ನಾಗಿದೆಯಾ? ನೋಡಿ ತಿನ್ನು.
ಏಕ್ದಮ್ ಮಸ್ತ್ ಬಾಬಾ.
ಹ್ಞೂ ಹಾಂ, ಸೂಪರ್.
ಹ್ಞೂ ಏನಪ್ಪ ಅದು?
ಹಿಂದಿ ಭಾಷೆಲ್ಲ.
ಹಿಂದಿ ಭಾಷೆ.
ಹ್ಮ್.
Hindi. Butterfly where do you fly. ನೋಡು ಈ ಥರ ಹಿಂಗೆ ಸೂಪರ್. ಸುಮ್ಮನಿರು, ಯಾಕೆ ಹಂಗೆ ಮಾಡ್ತೀಯಾ? ನಿಂಗೆ ಕಾಣಿಸಲ್ಲ ಅದು, ಬೇರೆಯವ್ರಿಗೆ ಕಾಣಿಸುತ್ತೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬೇಕಿದ್ರೆ ಅಣ್ಣಂಗೆ ಕೇಳಲ್ಲ. ಅಣ್ಣ ತೋ ಅಪ್ಪು ಹೆಂಗಿದೆ ಅಪ್ಪು? ಎರಡು ಜುಟ್ಟು ಹಾಕ್ದಾಗ ಇಲ್ಲಿಗೊಂದು ಇಲ್ಲಿಗೊಂದು ಹಾಕ್ಬಿಟ್ಟು ಹಾಕೋದು.
ಈ ಕಡೆ ತಿರ್ಕೊ ಮಗನೇ.
ಚೆನ್ನಾಗಿದ್ಯಾ?
एकदम एक रानी जैसे लग रहे हो।
ಹಾಂ, ಇದು ನನಗೆ ಮಾತ್ರ. ನಂಗೆ ಟ್ವೆಂಟಿ ರುಪೀಸು, ಅವಳಿಗೆ ಏಯ್ಟಿ ರುಪೀಸು, ಸಿಕ್ಸ್ಟಿ ರುಪೀಸ್. ಚೆನ್ನಾಗಿದೆ ಚಿನ್ನಮ್ಮ? ನೋಡು ನಿಂಗೋಸ್ಕರ ಅಂತ ಆ ಕಡೆ ಅಪ್ಪಂಗೆ ತೋರಿಸು ಹೆಂಗೆ ಕಾಣಿಸುತ್ತೆ ಅಂತ ತೋರಿಸು. ಚೆನ್ನಾಗಿಲ್ವಾ? ಚೆನ್ನಾಗಿಲ್ವಾ?
एकदम एक रानी जैसे।
ಇವಾಗ ಎಲ್ಲ ಆಯಿತು, ಊಟಕ್ಕೆ ಅಂತ ಹೇಳಿ ಕೂತ್ಕೊಂಡಿದ್ದೀವಿ. ನನ್ನ ಮಗಳು ಪೂಸೆ ಹೊಡಿತಾ ಇದ್ಲು. ನಾನು ಜಾಸ್ತಿ ಊಟ ತಿನ್ನಲ್ಲಮ್ಮ, ನಾನು ಆಗಲೇ ತಿಂದ್ಬಿಟ್ಟಿದ್ದೀನಿ ಅಂತ ಹೇಳಿದ್ಲು. ನಾವು ಕೋಪ ಮಾಡ್ಕೋತೀವಿ ಅಂತ ಹೇಳ್ಬಿಟ್ಟು, ಅಮ್ಮ ಒಂದು ಕಿಶಿ ಕೊಡ್ತೀನಿ ಬಾ ಇಲ್ಲಿ ಅಂತ ಹೇಳಿ ಕಿಶಿ ಕೊಟ್ಬಿಟ್ಟು ನನಗೂ ಕೊಡು ಅಂತ ಹೇಳಿ ಕೇಳಿ ಇಸ್ಕೊತಾ ಇದ್ದಾಳೆ. ಆಮೇಲೆ ಹೋಗಿ ಅವ್ರ ಅಪ್ಪಂಗೆ ಬಡಿಸ್ತೀನಿ ಅಂತ ಹೇಳಿ ಊಟ ಬಡಿಸೋದಕ್ಕೆ ಅಂತ ಹೇಳಿ ಕೂತ್ಕೊಂಡ್ಳು. ಅವ್ರ ಅಪ್ಪನ ತುಂಬ ಚೆನ್ನಾಗಿ ಕೇರ್ ಮಾಡ್ತಾಳೆ. ಸೊ ಇವಾಗ ಅನ್ನ ಬಡಿಸ್ತೀನಿ, ಸಾಂಬಾರು ಬಡಿಸ್ತೀನಿ, ಪೀಸ್ ಹಾಕ್ತೀನಿ, ಹಾಗೆ ಹೀಗೆ ಅಂತ ಹೇಳಿ ಕಿರ್ಚ್ಕೋತಾ ಇದ್ಲು. ಸೊ ಇದಾದಮೇಲೆ ನಾವು ಕೇಕ್ ಕಟಿಂಗ್ನ ಮಾಡಿದ್ವಿ. ಒಂದು ಟೆನ್ ತರ್ಟಿ ಲೆವೆನ್ಗೆಲ್ಲ ಮಾಡಿಬಿಟ್ವಿ, ಯಾಕಂದರೆ ಅವಳು ಮಲ್ಕೋತಾಳೆ ಅಂತ ಹೇಳಿ. ಸೊ ಈ ಒಂದು ನ್ಯೂ ಇಯರ್ ಸೆಲೆಬ್ರೇಷನ್ ಇಂದಿನ ವ್ಲಾಗು ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಹೇಳಿ ತಿಳಿಸಿ, ಮತ್ತು ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲೀಸ್ಗೂ ಕೂಡ ವೀಡಿಯೋನ ಶೇರ್ ಮಾಡಿ. ನಮ್ಮ ಒಂದು ಪುಟ್ಟ ಚಾನಲ್ ಬೆಳೆಯೋದಕ್ಕೆ ನಿಮ್ಮ ಸಪೋರ್ಟ್ ಬೇಕು, ಖಂಡಿತವಾಗ್ಲೂ ಸಪೋರ್ಟ್ ಮಾಡಿ. Thank you.